ಶಲೋಮ್. ಇದನ್ನ ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಮಕ್ಕಳಿಗೂ ಸಮಾಧಾನವು, ಸಂತೋಷವೂ, ಕೃಪೆಯೂ ಉಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ಈ ದಿನ ನಾನು ಮಾತನಾಡುವಂಥ ದೈವಿಕ ಸಂದೇಶ ನಂಬಿಕೆಯಲ್ಲಿ ಪ್ರವೀಣನಾಗಬೇಕು. ಎಷ್ಟೋ ಜನರು ಕ್ರಿಸ್ತಿಯ ಜೀವಿತದಲ್ಲಿ ನಂಬಿಕೆ ಅನ್ನುವಂಥ ಪದವನ್ನ ಬಳಸ್ತೇವೆ. ಅನೇಕ ಜನರು ನಂಬಿಕೆಯನ್ನ ಉಪಯೋಗಿಸ್ತೇವೆ. ನಂಬಿಕೆ ಅನ್ನುವಂಥದ್ದು ದೇವರು ನಮಗೆ ಕೊಟ್ಟಿರುವಂಥ ಒಂದು ದೊಡ್ಡ ಆಶೀರ್ವಾದದ ಆಯುಧ. ಆದರೆ ಆ ನಂಬಿಕೆಯನ್ನ ಎಷ್ಟೋ ಜನರು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಪ್ರಿಯ ದೇವರ ಮಕ್ಕಳೇ, ಈ ದಿನ ಒಂದು ವಿಶೇಷವಾದ ಸಂಗತಿಯೊಂದಿಗೆ ನಿಮ್ಮೊಂದಿಗೆ ಮಾತನಾಡ್ತೇನೆ. ನಂಬಿಕೆ ಅದು ಅದ್ಭುತವಾದದ್ದು. ನಂಬಿಕೆ ದೇವರು ನಮಗೆ ಕೊಟ್ಟಿರುವಂಥ ಅತಿಶಯವಾದಂಥ ಶಕ್ತಿ. ನಾವು ಪಡ್ಕೊಳ್ಬೇಕಾದಂಥ ಆಶೀರ್ವಾದಗಳನ್ನ ನಂಬಿಕೆಯ ಮೂಲಕ ಪಡ್ಕೊಳ್ಬಹುದು. ನಾವು ದೇವರು ನಮಗೆ ಇಟ್ಟಿರುವಂಥ ವಾಗ್ದಾನಗಳನ್ನ ನಂಬಿಕೆ ಮೂಲಕ ಪಡ್ಕೊಳ್ಳಬಹುದು. ದೇವರು ನಮಗೆ ಇಟ್ಟಿರುವಂಥ ಆಶೀರ್ವಾದಗಳು ಆರೋಗ್ಯ, ಬಲ, ಐಶ್ವರ್ಯ ಸಮಸ್ತವನ್ನ ನಂಬಿಕೆಯ ಮೂಲಕವಾಗಿ ಪಡ್ಕೊಳ್ಳಬಹುದು. ಆದರೆ ನಂಬಿಕೆ ಅಂದರೆ ಏನು ಅಂತ ಎಷ್ಟೋ ಜನರು ನಾವು ಅರ್ಥಕೊಳ್ಳದೆ ಇದ್ದೇವೆ. ಈ ದಿನ ನಾನು ನಿಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡ್ತೇನೆ. ನಂಬಿಕೆ ಅಂತಂದ್ರೆ ಇಬ್ರಿದವರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಒಂದನೇ ವಚನದ ಪ್ರಕಾರವಾಗಿ ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸೆದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳ್ಕೊಳ್ಳುವುದು ಆಗಿದೆ. This is called faith. ಇಲ್ಲಿ ಎರಡು ಸಂಗತಿಗಳು ಬಹಳ ಪ್ರಾಮುಖ್ಯ. ನಿರೀಕ್ಷಿಸುವವುಗಳ ವಿಷ ವಿಷಯವಾಗಿ ಭರವಸೆದಿಂದಿರುವುದು ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ಈ ಲೋಕದಲ್ಲಿ ಏನು ನಿರೀಕ್ಷೆಯಲ್ಲಿದ್ದೇವೆ. ನನಗೆ ಒಳ್ಳೆಯ ವಿದ್ಯಾಭ್ಯಾಸದಲ್ಲಿ ನಾನು ಪ್ರವೀಣನಾಗಬೇಕನ್ನುವಂಥ ನಿರೀಕ್ಷೆ. ಬಿಸ್ನೆಸ್ ಮಾಡುತ್ತಿರುವಂಥ ದೇವ ಜನರು ನನ್ನ ಬಿಸ್ನೆಸ್ ಉತ್ತಮವಾಗಿ ಬೆಳಿಬೇಕು, ಶ್ರೇಷ್ಠವಾಗಿ ಬೆಳಿಬೇಕು, ನಾನು ಲಾಭವನ್ನು ಕಾಣಬೇಕು ಅನ್ನುವಂಥ ನಿರೀಕ್ಷೆ. ಮಾತ್ರವಲ್ಲದೆ ಯವನಸ್ಥರುಗಳು ನಾವು ಚೆನ್ನಾಗಿ ದುಡಿದು ಏನೋ ಒಂದು ಉತ್ತಮ ಮಟ್ಟಕ್ಕೆ ಬರಬೇಕು, ಉನ್ನತ ಪದವಿಗೆ ಬರಬೇಕು, ಉನ್ನತ ಪರಿಸ್ಥಿತಿಗೆ ಬರಬೇಕು, ಉನ್ನತ ಸ್ಥಿತಿಯಲ್ಲಿ ವಾಸಿಸಬೇಕೆಂಬುವಂಥ ನಿರೀಕ್ಷೆ. ಮಾತ್ರವಲ್ಲದೆ ಮದುವೆಯ ವಯಸ್ಸಿಗೆ ಬಂದಂಥ ಹೆಣ್ಣು ಮಕ್ಕಳು ಮತ್ತೆ ಗಂಡು ಮಕ್ಕಳು, ನಾನು ಒಂದು ಒಳ್ಳೆಯ ವರನನ್ನ ವಧುವನ್ನ ವಹಿಸಿ ನಾನು ಮದುವೆಯಾಗಿ ಉತ್ತಮ ಸಾಂಸಾರಿಕ ಜೀವಿತವನ್ನ ಜೀವಿಸಬೇಕು, ಒಳ್ಳೆ ಗುಣಗಳಿರುವಂಥ, ಒಳ್ಳೆ ಗುಣಮಟ್ಟ ಇರುವಂಥ, ಒಳ್ಳೆಯ ಆತ್ಮಿಕದಲ್ಲಿ ಜೀವಿಸ್ತಾ ಇರುವಂಥ ವಧು ವರ ನನಗೆ ಸಿಗಬೇಕೆಂಬಂಥ ನಿರೀಕ್ಷೆಯಲ್ಲಿ ಎಷ್ಟೋ ಜನರಿರ್ತೇವೆ. ಮಾತ್ರವಲ್ಲದೆ ಅನೇಕ ದೇವರ ಸೇವಕರುಗಳು ನಾನು ಉತ್ತಮವಾದ ಸೇವೆಯನ್ನು ಮಾಡಬೇಕು, ಶ್ರೇಷ್ಠವಾದ ಸೇವೆಯನ್ನು ಮಾಡಬೇಕು, ಅನೇಕ ಅನೇಕ ಆತ್ಮಗಳನ್ನು ನಾನು ಗಳಿಸಬೇಕು ಎಂಬಂತ ನಿರೀಕ್ಷೆಯಲ್ಲಿ ಇರ್ತೇವೆ. ಆದರೆ ನಿರೀಕ್ಷೆ ಬಹಳ ಪ್ರಾಮುಖ್ಯ ಪ್ರಿಯ ದೇವರ ಮಕ್ಕಳೇ. ಅಂದ್ರೆ ಎದುರು ನೋಡುವಿಕೆ ಪ್ರತಿಯೊಬ್ಬರಲ್ಲಿಯೂ ಒಂದು ವಿಧವ ಒಂದೊಂದು ವಿಧಾನವಾದಂಥ ನಿರೀಕ್ಷೆಗಳು, ಎದುರು ನೋಡುವಿಕೆಗಳು ಇದೆ. ಆದರೆ ನಂಬಿಕೆ ಅಂತಂದ್ರೆ ಎದುರು ನೋಡುವಿಕೆ ಇರಬೇಕು. ಪ್ರಿಯ ದೇವರ ಮಕ್ಕಳೇ, ಅಬ್ರಹಾಮನನ್ನು ತೆಗೆದುಕೊಳ್ಳಿ. ಅಬ್ರಹಾಮನು ಎಪ್ಪತ್ತೈದನೇ ವರ್ಷದಲ್ಲಿ ದೇವರಿಂದ ದರ್ಶನ ಪಡೆದು ಕಾನಾನ್ ದೇಶಕ್ಕೆ ಪ್ರಯಾಣವನ್ನ ಬೆಳೆಸ್ತಾನೆ. ದೇವರು ಅವನ ಜೊತೆಗೆ ಮಾತನಾಡಿ, ನಾನು ನಿನ್ನ ಸಂತಾನವನ್ನ ನಕ್ಷತ್ರಗಳಾಗಿ ಮಾಡ್ತೀನಿ ಎಂಬುದಾಗಿ ಹೇಳ್ತಾರೆ. ಆದ್ರೆ ಅವನಿಗೊಂದು ನಿರೀಕ್ಷೆ ಬರುತ್ತೆ, ನನಗೆ ದೇವರು ಅದ್ಭುತ ಮಾಡ್ತಾನೆ, ನಾನು ಮಗುವನ್ನ ಹೆತ್ತೇನೆ ಎಂಬಂತ ಒಂದು ನಿರೀಕ್ಷೆಯೊಂದಿಗೆ ಕಾನಾನ್ ದೇಶಕ್ಕೆ ಪ್ರಯಾಣವನ್ನ ಬೆಳೆಸ್ತಾನೆ. ಪ್ರಿಯ ದೇವರ ಮಕ್ಕಳೇ, ಆದರೆ ಇಪ್ಪತ್ತೈದು ವರ್ಷಗಳ ಕಾಲ ಮಕ್ಕಳಾಗಲಿಲ್ಲ, ಇಪ್ಪತ್ತೈದು ವರ್ಷಗಳ ಕಾಲ ಸಂತಾನವೇ ಆಗಲಿಲ್ಲ. ಅನೇಕ ಸಂಗತಿಗಳು ಬಂದು ಹೋದವು. ಆದರೆ ದೇವರ ವಾಕ್ಯದಲ್ಲಿ ಬರೆದಿದೆ, ಅವನು ಚಂಚಲನಾಗಲಿಲ್ಲ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಇವತ್ತು ನೀವು ಯಾವ ನಿರೀಕ್ಷಿಸ್ತಾ ಇದ್ದೀರೋ, ಯಾವ ಸಂಗತಿ ನಿರೀಕ್ಷಿಸ್ತಾ ಇದ್ದೀರೋ, ಅದು ಒಂದು ವೇಳೆ ಫೈನಾನ್ಸ್ ಆಗಿರ್ಬೋದು, ಒಂದು ವೇಳೆ ನಿನ್ನ ಆರೋಗ್ಯವಾಗಿರ್ಬೋದು, ಒಂದು ವೇಳೆ ನಿನ್ನ ಮದುವೆ ಆಗಿರ್ಬೋದು, ಒಂದು ವೇಳೆ ನಿನ್ನ ಜೀವಿತವಾಗಿರ್ಬೋದು, ಒಂದು ವೇಳೆ ಒಳ್ಳೆಯ ಕೆಲಸವಾಗಿರ್ಬೋದು, ಒಂದು ವೇಳೆ ಗೌರ್ಮೆಂಟ್ ಕೆಲಸ ಸಿಗ್ಬೋದಾ ಅನ್ನುವಂಥ ಆಲೋಚನೆಯಲ್ಲಿ ಎದುರು ನೋಡ್ತಾ ಇರ್ಬೋದು. ನಿರೀಕ್ಷಿಸ್ತಾ ಇದೆಯಾ? ಭಯಪಡಬೇಡ. ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸೆದಿಂದಿರುವುದು. ಅಯ್ಯೋ, ನೀವು ಕೇಳ್ಬೋದು, ನಾನು ದೇವರ ಮೇಲೆ ಬಹಳ ನಂಬಿಕೆ ಇಟ್ಟೆ, ತುಂಬಾ ಜನರು ಯೇಸುವನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಏನು? ಎಷ್ಟೋ ಜನರು ಪ್ರಾರ್ಥನೆ ಮಾಡಿ ನಿರಾಶರಾಗ್ಲಿಕ್ಕೆ ಸಾಧ್ಯ ಯಾಕೆ? ಮಾತ್ರವಲ್ಲದೆ ಎಷ್ಟೋ ಜನರು ನಂಬಿಕೆಯಲ್ಲಿ ಕುಂದಿ ಹೋಗ್ತಾ ಇರೋದು ಯಾಕೆ? ಎಷ್ಟೋ ಜನರು ಯಾಕೆ ದೇವರ ಮೇಲೆ ಅಪಾರವಾದ ನಂಬಿಕೆ ಇಡದೆ ತಮ್ಮ ಸ್ವಶಕ್ತಿ ಮೇಲೆ ನಂಬಿಕೆ ಇಟ್ಟು ಹೋಗ್ತಾ ಇದ್ದಾರೆ ಅಂದ್ರೆ, ಅವ್ರ ನಂಬಿಕೆ ಇಟ್ಟ, ಅವ್ರ ನಿರೀಕ್ಷೆ ಇಟ್ಟ ಆ ನಿರೀಕ್ಷೆ ತಕ್ಕ ಸಮಯದಲ್ಲಿ ನೆರವೇರದೆ ಇರುವಾಗ. ನಿರೀಕ್ಷಿಸುವಗಳ ವಿಷಯವಾಗಿ ಭರವಸೆದಿಂದಿರಬೇಕು. ಯಾವುದೇ ವಿಷಯದಲ್ಲಿ ಇವತ್ತು ನಿರೀಕ್ಷೆ ಗೆಟ್ಟು ಜೀವಿಸ್ತಾ ಇದೆಯಾ? ನಿರೀಕ್ಷೆ ಇರಬೇಕು, ಅದ್ರ ಜೊತೆಗೆ ಭರವಸೆ ಇರಬೇಕು. ದೇವರ ಮೇಲೆ ಭರವಸೆ ಇರಬೇಕು. ಪ್ರಿಯ ದೇವರ ಮಕ್ಕಳೇ, ಅವತ್ತು ಯೇಸು ಕ್ರಿಸ್ತನು ಲೋಕದಲ್ಲಿದ್ದಾಗ ಯಾಯೀರನ ಮಗಳು ತೀರಿಕೊಳ್ತಾಳೆ, ಯಾಯೀರನ ಮಗಳು ಸತ್ತು ಹೋಗ್ತಾಳೆ. ಯೇಸುವಿನ ಬಳಿಗೆ ಬಂದ ಆ ಯಾಯೀರನ್ನು ಕೇಳ್ತಾರೆ, ನನ್ನ ಮಗಳು ತೀರ್ಕೊಳ್ತಾ ಇದ್ದಾಳೆ, ಆ ನನ್ನ ಮಗಳು ಅನಾರೋಗ್ಯದಿಂದ ಬಿದ್ದುಕೊಂಡಿದ್ದಾಳೆ. ಆಗ ಅಲ್ಲಿ ಹಿಂದೆಗಡೆಯಿಂದ ಅವನ ಶಿಷ್ಯರು, ಅವನ ಸಂಬಂಧಿಕರು ಬಂದು ಕೇಳ್ತಾರೆ, ಅವನಿಗೆ ಸಂಬಂಧಪಟ್ಟಂತ ಜನರು ಬಂದು ಹೇಳ್ತಾರೆ, ಗುರುವಿಗೆ ತೊಂದರೆ ಕೊಡಬೇಡ, ನಿನ್ನ ಮಗಳು ಸತ್ತು ಹೋಗಿದ್ದಾಳೆ. ನಿರೀಕ್ಷೆ ಯಾಯಿರನ ಮಗಳು ಬದುಕಬೇಕು, ಆದ್ರೆ ಭರವಸೆ ಸೋಲುತ್ತಾ ಗೆಲ್ಲುತ್ತಾ. ಅವನು ಭರವಸೆಯಿಂದ ಯೇಸುವಿನ ಬಳಿಗೆ ಬಂದ, ನನ್ನ ಮಗಳು ಬದುಕ್ತಾಳೆ ಎಂಬಂತ ನಿರೀಕ್ಷೆಯೊಂದಿಗೆ ಯೇಸುವಿನ ಬಳಿಗೆ ಬಂದ. ಯೇಸುವಿನ ಬಳಿಗೆ ಬಂದಾಗ ಭರವಸೆ ಇಟ್ಟು ಬಂದ, ಆದ್ರೆ ಹಿಂದುಗಡೆಯಿಂದ ಬಂದು ಭರವಸೆಯನ್ನ ಕೆಲಮಟ್ಟ ಮಾಡುವಂತ, ಭರವಸೆಯನ್ನ ನಿರುತ್ಸಾಹ ಮಾಡುವಂತ ವ್ಯಕ್ತಿಗಳು ಬಂದರು. ಆಗ ಅವನು ನಿರೇಶ ನಿರಾಶನಾಗಲಿಲ್ಲ. ಯೇಸು ಹೇಳ್ತಾರೆ, ನಂಬಿಕೆ ಮಾತ್ರ ಇರಲಿ, ನಂಬಿಕೆ ಮಾತ್ರ ಇರಲಿ, ಭರವಸೆ ಮಾತ್ರ ಇರಲಿ. ಪ್ರಿಯ ಸಹೋದರ ಸಹೋದರಿ, ಇದನ್ನು ನೋಡ್ತಾ ಇರುವಂತ ನೀನು ಇವತ್ತಿನ ದಿನ ನಿನ್ನ ನಂಬಿಕೆ, ನಿನ್ನ ನಿರೀಕ್ಷೆ ಅನೇಕ ಸಂಗತಿಗಳಿದ್ದಿರ್ಬೋದು, ಅನೇಕ ಕಾರ್ಯಗಳನ್ನ ದೇವರಿಂದ ಎದುರು ನೋಡ್ತಾ ಇರ್ಬೋದು. ಸೇವೆ ಕುರಿತಾಗಿ ಅನೇಕ ಕಾರ್ಯಗಳನ್ನ ದೇವರಿಂದ ಎದುರು ನೋಡ್ತಾ ನೋಡ್ತಾ ಇರ್ಬೋದು. ಅನೇಕ ಆತ್ಮಗಳು ರಕ್ಷಣೆಗಾಗಿ ದೇವರಿಂದ ಎದುರು ನೋಡ್ತಾ ಇರ್ಬೋದು. ನಿನ್ನ ಬಿಸಿನೆಸ್ ಅಭಿವೃದ್ಧಿಗಾಗಿ ದೇವರಿಂದ ಎದುರು ನೋಡ್ತಾ ಇರ್ಬೋದು. ಬಟ್ ನಿನ್ಗೆ ಅನೇಕ ನಿರಾಶೆ ತರುವಂತ ಸಂಗತಿಗಳು ನಿನ್ನ ಮಧ್ಯದಲ್ಲಿ ಕಾಣ್ತಾ ಇರ್ಬೋದು. ಉತ್ತಮ ಬಿಸಿನೆಸ್ ಆಗುತ್ತೆ ಅನ್ಕೊಂಡ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಲಾಸ್ಗಳಾಗ್ತಾ ಇರ್ಬೋದು. ಸೇವೆಯಲ್ಲಿ ನಾನು ಅಭಿವೃದ್ಧಿ ಆಗ್ತೇನೆ, ಉತ್ತಮ ಸ್ಥಾನಕ್ಕೆ ಬರ್ತೀನಿ ಅಂದ್ರೆ ಫೈನಾನ್ಷಿಯಲ್ ಕಷ್ಟಗಳು ಬಂದು ಕಟ್ತಾ ಇರುವಂತ ಚರ್ಚ್ ಕಟ್ಟಡ ಅರ್ಧಕ್ಕೆ ನಿಂತಿರ್ಬೋದು. ಮಾತ್ರವಲ್ಲದೆ ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕಾಗದೆ ಕಷ್ಟಪಡ್ತಾ ಇರ್ಬೋದು. ಸಮಸ್ಯೆಗಳ ಮೇಲೆ ಸಮಸ್ಯೆ, ಮಕ್ಕಳನ್ನ ಉನ್ನತವಾಗಿ ವ್ಯಾಸಂಗ ಮಾಡಿಸ್ಬೇಕು, ಎಜುಕೇಶನ್ ಮಾಡಿಸ್ಬೇಕು ಎಂಬುದಾಗಿ ಯೋಚಿಸ್ತಾ ಇರ್ಬೋದು. ಬಟ್ ನಿರಾಶೆ ಕಾರ್ಯಗಳು ಬರ್ತಿದ್ದಿರ್ಬೋದು. ಸಭೆಗೆ ಏನೋ ಸಂಗತಿಗಳು ತಗೊಂಡು ಬರಬೇಕು, ಸಭೆನ ಇನ್ನಷ್ಟು ಅಭಿವೃದ್ಧಿ ಮಾಡಬೇಕು, ಆದ್ರೆ ನಿರಾಶೆ ಕಾರ್ಯಗಳು ಬರ್ತಿದ್ದಿರ್ಬೋದು. ಒಂದು ವೇಳೆ ನೀನು ಕಣ್ಣೆತ್ತಿ ಬೇರೆಯವ್ರನ್ನ ನೋಡ್ತಾ ಇರ್ಬೋದು, ಬೇರೆ ಪಾಸ್ಟರ್ಸ್ಗಳನ್ನ ನೋಡ್ತಾ ಇರ್ಬೋದು, ಅಯ್ಯೋ ಅವರೆಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದ್ದಾರೆ, ಅವರೆಷ್ಟು ಚೆನ್ನಾಗಿ ಉತ್ತಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ನಿನ್ನ ಬಿಸ್ನೆಸ್ ನಿಂದ ಇನ್ನೊಂದು ಕಡೆ ಬಿಸ್ನೆಸ್ ಮಾಡುವಂತ ಬೇರೆಯವ್ರನ್ನ ನೋಡಿ, ಅಯ್ಯೋ ದೇವರವರು ಎಷ್ಟು ಉದ್ಧಾರ ಮಾಡ್ತಿದ್ದಾರೆ, ನನಗೆ ಉದ್ಧಾರ ಇಲ್ವಲ್ಲ, ನನಗೆ ಅಭಿವೃದ್ಧಿ ಇಲ್ವಲ್ಲ ಎಂಬುದಾಗಿ ಸೋಲ್ತಾ ಇರ್ಬೋದು. ಭಯ ಪಡಬೇಡ, ನಿರೀಕ್ಷೆ ಇರಲಿ, ನಿರೀಕ್ಷೆಯೊಂದಿಗೆ ಭರವಸೆ ಇರಲಿ, ಸೋಲ್ಬೇಡ, ಸೋಲು ನಿಲ್ಬೇಡ, ಸೋಲನ್ನು ಒಪ್ಪಿಕೊಳ್ಬೇಡ. ಸಹೋದರ ಸಹೋದರಿ, ಯಾವುದ್ರ ವಿಷಯದಲ್ಲಿ ನೀನು ನಿರೀಕ್ಷಿಸ್ತಾ ಇದೆಯೋ ಅದರ ವಿಷಯ.